ರಾಜ್ಯದಲ್ಲಿ ಉಪಚುನಾವಣೆಯ ಕಣ ರಂಗೇರ್ತಾ ಇದೆ. ಇವತ್ತು ಕೊನೆಯ ದಿನ ಆಗಿರೋದ್ರಿಂದಾಗಿ, ಪ್ರಚಾರಕ್ಕೆ ಕೊನೆಯ ದಿನ ಆಗಿರೋದ್ರಿಂದಾಗಿ ನಾಯಕರು ಬಹಿರಂಗ ಪ್ರಚಾರಕ್ಕೆ ಸಜ್ಜಾಗ್ತಾ ಇದ್ದಾರೆ. ಮೂರು ಪಕ್ಷಗಳ ನಾಯಕರು ಕೊನೆಯ ಹಂತದ ಒಂದು ಬಹಿರಂಗ ಪ್ರಚಾರಕ್ಕೆ ಸಜ್ಜಾಗ್ತಾ ಇದ್ದಾರೆ. ಇಂದು ಸಂಜೆ 5 ಗಂಟೆಯ ಒಳಗಾಗಿ ಬಹಿರಂಗ ಪ್ರಚಾರವನ್ನ ಮುಗಿಸಬೇಕಾಗತ್ತೆ. ಇಂದು ಸಂಜೆ 5 ಗಂಟೆಗೆ ಬಹಿರಂಗ ಪ್ರಚಾರಕ್ಕೆ ಬ್ರೇಕ್ ಹಾಕಬೇಕಾಗತ್ತೆ. ಹೀಗಾಗಿ ಇವತ್ತು ನಾಯಕರು ಕೊನೆಯ ಕ್ಷಣದ ಒಂದು ಕಸರತ್ತನ್ನು ಆರಂಭಿಸಲಿದ್ದಾರೆ. ಮತದಾರರ ವಿಶ್ವಾಸವನ್ನ ಗಳಿಸೋದಕ್ಕೆ ಅಂತ ಒಂದು ಅಂತಿಮ ಹಂತದ ಪ್ರಯತ್ನ ನಡೆಯುತ್ತೆ ಇವತ್ತು. bjp, JDS ಮೈತ್ರಿ ಪಕ್ಷಗಳು, ಇನ್ನು congress ಪಕ್ಷ, ಮೂರು ಪಕ್ಷಗಳು ಇವತ್ತು ಅಂತಿಮ ಹಂತದಲ್ಲಿ ಪ್ರಯತ್ನ. ಮತದಾರರ ವಿಶ್ವಾಸ ಗಳಿಸೋದಕ್ಕೆ, ಮತದಾರರ ಮತ ಸೆಳೆಯೋದಕ್ಕೆ ಕೊನೆಯ ದಿನ. ಮೂರು ಪಕ್ಷಗಳಿಂದಲೂ ಕೂಡ ಒಂದು ಭರ್ಜರಿ ಪ್ರಯತ್ನ ಕೂಡ ನಡೆಯುತ್ತೆ, ಭಾರಿ ಕಸರತ್ತು ನಡೆಯುತ್ತೆ. ಸಂಜೆ 5 ಗಂಟೆಯ ನಂತರ ತಮ್ಮ ತಮ್ಮ ಸ್ವಸ್ಥಾನಕ್ಕೆ ಎಲ್ಲ ನಾಯಕರು ವಾಪಸ್ ಆಗಬೇಕು. ಸಂಜೆ 5 ಗಂಟೆಯ ನಂತರ ಬಹಿರಂಗ ಪ್ರಚಾರವನ್ನ ಫುಲ್ ಸ್ಟಾಪ್ ಇಡಬೇಕು, ಬಹಿರಂಗ ಪ್ರಚಾರವನ್ನ ಕೊನೆಗಾಣಿಸಬೇಕು, ತಮ್ಮ ತಮ್ಮ ಸ್ವಸ್ಥಾನಕ್ಕೆ ವಾಪಸ್ ಆಗಬೇಕು. ಸಂಜೆ 5 ಗಂಟೆಯ ನಂತರ ಮನೆ ಮನೆ ಪ್ರಚಾರಕ್ಕೆ ಮಾತ್ರ ಅವಕಾಶ ಇರುತ್ತೆ. ಡೋರ್ ಟು ಡೋರ್ ಕ್ಯಾಂಪೇನ್ ಅಂತ ನಾವೇನು ಕರಿತೀವಿ. ಮನೆ ಮನೆಗೆ ತೆರಳಿ ಪ್ರಚಾರ ಮಾಡೋದಕ್ಕೆ ಮಾತ್ರ ಅವಕಾಶ ಇರುತ್ತೆ. ಸ್ಥಳೀಯ ನಾಯಕರಿಗಷ್ಟೇ ಮನೆ ಮನೆ ಪ್ರಚಾರ ಮಾಡುವಂತಹ ಒಂದು ಅವಕಾಶ ಕಲ್ಪಿಸಿಕೊಡಲಾಗತ್ತೆ. 4-5 ಜನರಿಂದ ಮಾತ್ರ ಮನೆ ಮನೆಗೆ ತೆರಳಿ ಮತಯಾಚನೆ ಮಾಡೋದಕ್ಕೆ ಅವಕಾಶ ಇರುತ್ತೆ. 4-5 ಜನರು ಬಿಟ್ಟು ಅದಕ್ಕಿಂತ ಹೆಚ್ಚಿನ ಜನ ಇರಬಾರದು. ಆ ರೀತಿಯಾಗಿ ಕೇವಲ 4-5 ಜನ ಮಾತ್ರ ಮನೆ ಮನೆಗೆ ತೆರಳಿ ಮತಯಾಚನೆ ಮಾಡೋದಕ್ಕೆ ಅವಕಾಶ ಇರುತ್ತೆ. ನಾಳೆಯವರೆಗೆ ಮನೆ ಮನೆಗೆ ಪ್ರಚಾರ ಮಾಡೋದಕ್ಕೆ ಅವಕಾಶ ಇರುತ್ತೆ. ಅಂದರೆ ಇವತ್ತು ಸಂಜೆ 5 ಗಂಟೆಯ ನಂತರ, ನಾಳೆ ಕೊನೆಯ ದಿನ, ನಾಳೆಯವರೆಗೆ ಮಾತ್ರ ಮನೆ ಮನೆಗೆ ತೆರಳಿ ಪ್ರಚಾರ ಮಾಡೋದಕ್ಕೆ ಅವಕಾಶ ಇರುತ್ತೆ. ಅದಾದ ನಂತರ ಪ್ರಚಾರಕ್ಕೆ ಸಂಪೂರ್ಣವಾಗಿ ಫುಲ್ ಸ್ಟಾಪ್ ಬೀಳುತ್ತೆ. ಅಂದರೆ ಮನೆ ಮನೆಗೆ ತೆರಳಿ ಪ್ರಚಾರ ಮಾಡೋದಕ್ಕೂ ಕೂಡ ಆಗೋದಿಲ್ಲ. ಅದಾದ ನಂತರ ಮತದಾನ ಕೂಡ ನಡೆಯುತ್ತೆ, ಮತದಾನದ ಫಲಿತಾಂಶ ಕೂಡ ಹೊರಬರುತ್ತೆ. ಈ ಇಡೀ ಒಂದು ರಣಾಂಗಣದಲ್ಲಿ ಏನೆಲ್ಲ ಒಂದು ತಂತ್ರಗಾರಿಕೆಯನ್ನು ಮಾಡಿದ್ರು, ಈ ಎಲ್ಲ ತಂತ್ರಗಾರಿಕೆಗಳ ನಡುವೆ ಯಾರು ಗೆಲುವನ್ನು ಕಾಣೋದಕ್ಕೆ ಯಶಸ್ವಿ ಆಗ್ತಾರೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗತ್ತೆ. ಇನ್ನು ಈ ಒಂದು ಸುದೀರ್ಘ ಪ್ರಚಾರದಲ್ಲಿ congress ತನ್ನ ಗ್ಯಾರಂಟಿಗಳನ್ನು ಪ್ರಚಾರ ಮಾಡೋದಕ್ಕೆ ಮುಂದಾಯಿತು. 5 ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟಿದ್ವಿ, ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಿದ್ದೀವಿ. ಹೀಗಾಗಿ ಗ್ಯಾರಂಟಿ ಯೋಜನೆಗಳ ಹೆಸರಿನಲ್ಲಿ ಮತ ಕೇಳೋದಕ್ಕೆ ಅಂತ congress ಮುಂದಾಯಿತು. ಮತ್ತೊಂದೆಡೆ JDS ಹಾಗೂ bjp ಪಕ್ಷಗಳು congress ನ ವಿರುದ್ಧ, ಅಂದರೆ ರಾಜ್ಯ ಸರ್ಕಾರದ ವಿರುದ್ಧ ಏನೆಲ್ಲ ಭ್ರಷ್ಟಾಚಾರದ ಆರೋಪಗಳು ಕೇಳಿಬಂದಿತ್ತು. ವಾಲ್ಮೀಕಿ ಹಗರಣ, ಮುಡಾ ಪ್ರಕರಣ, ಇನ್ನು ವಕ್ಫ್ ವಿವಾದ, ಹೀಗೆ ಸಾಲು ಸಾಲು ಆರೋಪಗಳು ಏನು ಕೇಳಿಬಂದಿತ್ತು, ಆ ಒಂದು ಆರೋಪಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ತೀವ್ರವಾಗಿ ಮತದಾರರನ್ನ ಸೆಳೆಯೋದಕ್ಕೆ ಪ್ರಯತ್ನವನ್ನು ಮಾಡ್ತು. ಗ್ಯಾರಂಟಿ ಯೋಜನೆಗಳ ಒಂದು ಲೋಪದೋಷಗಳನ್ನು ಜನರ ಮುಂದೆ ಇಡುವಂತಹ ಕೆಲಸವನ್ನು ಮಾಡಲಾಯಿತು. ರಾಜ್ಯದ ಬೊಕ್ಕಸ ಖಾಲಿ ಆಗುತ್ತೆ ಅನ್ನುವಂತಹ ವಿಚಾರ ಸಾಕಷ್ಟು ಚರ್ಚೆಗೆ ಈಡಾಯಿತು. ಅದೇ ವಿಚಾರವನ್ನು ಜನರ ಮುಂದೆ ಇಡುವಂತಹ ಕೆಲಸವನ್ನು ಮಾಡಿದ್ರು. ಇದೆಲ್ಲದರ ಹೊರತಾಗಿಯೂ ಕೂಡ congress ನಾಯಕರು ತಮ್ಮ ಸಾಧನೆಗಳನ್ನು ಹೇಳ್ಕೊಳ್ಳೋದಕ್ಕೆ ಅಂತ ಮುಂದಾದರು. ನಾವು ಕೊಟ್ಟಿದ್ವಿ ಭರವಸೆ, ಅಂದುಕೊಂಡಂತೆ ನಾವು ನಡೆದುಕೊಂಡಿದ್ದೀವಿ ಅಂತ congress ನ ನಾಯಕರು ಮತದಾರರಲ್ಲಿ ಭರವಸೆ ಮೂಡಿಸುವಂತಹ ಒಂದು ಕೆಲಸವನ್ನು ಮಾಡಿದ್ರು. ಆದರೆ ಇದೆಲ್ಲವೂ ಕಸರತ್ತುಗಳು ಎಷ್ಟರ ಮಟ್ಟಿಗೆ ಒಂದು ಮತಗಳನ್ನು ಸೆಳೆಯೋದಕ್ಕೆ ಯಶಸ್ವಿ ಆಗತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗತ್ತೆ. ಮತದಾನದ ಫಲಿತಾಂಶ ಎಷ್ಟರ ಮಟ್ಟಿಗೆ ಯಶಸ್ವಿ ಆದರೂ ನಾಯಕರು ಅನ್ನುವಂಥದ್ದನ್ನು ಹೇಳುತ್ತೆ.